ನಾವು ರೈತ ಸಂಘ ಕಟ್ಕೊಂಡು ನಾವು ರೈತರಾಗೆ ಹುಟ್ಟಿ ರೈತರಾಗೆ ಸಾಯೋಕ್ಕೆ ನಾವಿರೋರು. ವ್ಯವಸಾಯದಲ್ಲಿ ಆಗು ಹೋಗುಗಳು, ಕಷ್ಟ ಏನು ಸುಖ ಏನು ಅಂತ ಎಲ್ಲ ಕಲ್ತಿರೋ ನಾನು. ನೇಗಿಲು ಉಳೋದ್ರಿಂದ ಹಿಡಿದು ಕೂರಿಗೆ ಹೊಡೆಯೋದ್ರಿಂದ ಹಿಡಿದು ಎಷ್ಟು ಆಳುಗಳು ಎಷ್ಟು ಖರ್ಚು ಬೀಳುತ್ತೆ ಅಂತ ಪಿನ್ ಟು ಪಿನ್ನು ಲೆಕ್ಕ ಹಾಕಿ ನಾವು ಕೊಡೋ ಅಂತ ನಾವು ಜನ ಬಾಯಲ್ಲೇ ಲೆಕ್ಕ ಕೊಡ್ತೀವಿ. BJP ಸರ್ಕಾರ ಇದ್ದಾಗ ಅಕ್ರಮ ಸಕ್ರಮದಲ್ಲಿ ನಮಗೆ ರೈತರಿಗೆ ಕರೆಂಟ್ ಕೊಡ್ತಾಯಿದ್ರು. ಏನೋ ಒಂದು ಇಷ್ಟು ಇಷ್ಟು ಅಂತ 20,000ರಿಂದ 25,000ದ ಒಳಗಡೆ ನಾವು ಹಣ ಕಟ್ಟಿದ್ರೆ ಅದನ್ನು ಅವರೇ ಕಂಬ ಹಾಕಿ ಅವರೇ ಒಂದು ಕರೆಂಟ್ ಕೊಟ್ಟು ನಮಗೆ ಸಕ್ರಮ ಮಾಡಿಕೊಡ್ತಾಯಿದ್ರು. ಅದನ್ನು ನಾವು ಉಪಯೋಗಿಸ್ತಾ ಇದ್ವಿ, ಏನೋ ಬೆಳೆ ಬೆಳೀತಾ ಇದ್ವಿ. ನಮಗೆ ಲಾಭನೋ ನಷ್ಟನೋ ಒಂದು 25,000ಕ್ಕೆ ನಮ್ಗೆ ಸರ್ವಿಸ್ ಆಗ್ತಾಯಿತ್ತು. ಈಗ ಈ ಸರ್ಕಾರ ಬಂದ ಮೇಲೆ ಏನು ಮಾಡಿದೆ ಅಂದರೆ ಅಕ್ರಮ ಸಕ್ರಮನ ತೆಗೆದುಬಿಟ್ಟಿದೆ. ತೆಗೆದುಬಿಟ್ಟು ನೀವು 2-2.5 ಲಕ್ಷ ಹಾಕ್ಕೊಂಡು ನೀವೇ ದುಡ್ಡು ಕಟ್ಕೊಂಡು ನೀವೇ ಸರ್ವಿಸ್ ತೊಗೊಂಡ್ಬಂದರೆ ಈಗ ಸದ್ಯಕ್ಕೆ ನಮ್ಗೆ 25,000 ಕಟ್ಟೆ ನಮ್ಮ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಸಾಯ್ತಾ ಇದ್ದೀವಿ.
2 ಲಕ್ಷ ಹೇಳ್ತಾರೆ.
ಇನ್ನು 2-3 ಲಕ್ಷ ನಾವು ಎಲ್ಲಿ ತಂದು ಮಾಡೋಣ ನಾವು? ಅದಕ್ಕೆ ನಮ್ಮ ರೈತರಿಗೆ ತೊಂದರೆ ಆಗ್ತದೆ. ನಾವು ರೈತರು ಬೆಳಿತೀವಿ, ದೇಶಕ್ಕೆ ಅನ್ನ ಹಾಕ್ತಾ ಇದ್ದೀವಿ, ಲಾಭ ನಷ್ಟ ಅಂತ ನಾವು ಯೋಚನೆ ಮಾಡ್ತಾ ಇಲ್ಲ. ನಮಗೆ ನಷ್ಟ ಆದರೂ ಹೆಂಡತಿ ಆ ಮಾಂಗಲ್ಯ ಅಡವಿಟ್ರೂ ಮಾಡ್ತಾಯಿದ್ದೀವಿ. ಈಗಾಗಲೇ ಗೊತ್ತಿದೆ, ನಬಾರ್ಡ್ ಬ್ಯಾಂಕ್ಗಳಲ್ಲಿ ಸಾಲ ಸಿಗ್ತಾ ಇಲ್ಲ, ರೈತರು ಸಿಬಿಲ್ ಸ್ಕೋರ್ ಇಲ್ಲ ಅಂತೇಳಿ. ಈಗ ಇದರಲ್ಲಿ ಮೈಕ್ರೋ ಫೈನಾನ್ಸಲ್ಲೆಲ್ಲ ಸಾಲಗಳು ತಗೊಂಡು ಬೇಜಾನ್ ಜನ ಆತ್ಮಹತ್ಯೆ ಸಾಯ್ತಾವ್ರೆ. ಸಾಯ್ತಾರೋ ಉದ್ದೇಶ ಅಂದರೆ ನೋಡೋಣ. ಇವತ್ತು ನನ್ನ ಒಂದು ಅಭಿಪ್ರಾಯ ಏನು ಅಂದರೆ, ರಾಜ್ಯದಲ್ಲಿ ಅಧಿಕಾರಿ ಮಕ್ಕಳಾಗಲಿ, ಮಿನಿಸ್ಟ್ರ್ ಮಕ್ಕಳಾಗಲಿ, ಯಾರಾದರೂ ಆಗಲಿ, ನಮ್ಗೆ ಊಟ ಇಲ್ಲ, ನಮ್ಗೆ ಅನ್ನ ಇಲ್ಲ, ನಾವು ಸಾಲ ಮಾಡಿದ್ವಿ ಅಂತ ಸತ್ತವ್ರ? ಸತ್ತಿರೋರೇ ರೈತರ ಮಕ್ಕಳು. ಅದಕ್ಕೆ ನಾವು ಇವತ್ತು ಒಂದು ಹೋರಾಟ ಅಂತ ರೂಪಿಸಿದ್ದೀವಿ. ಎರಡನೇದು ಬಂದು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನಮ್ಮ ಧರ್ಮಸಿಂಗ್ ಸಾಹೇಬರಿದ್ದಂಥ ಕಾಲದಲ್ಲಿ ಬೆಂಗಳೂರು ನಗರದ ಸುತ್ತಮುತ್ತ ಬಗುರುಕುಂ ಸಾಗುವಳಿಯಲ್ಲಿ ಜಮೀನು ಕೊಟ್ಟಿದ್ದಾರೆ. ನಮ್ಮ ತಟ್ಟೆಗೆ ಊಟ ಇಟ್ಟಿದ್ದಾರೆ, ಇಲ್ಲ ಅಂತ ನಾವು ಹೇಳಲ್ಲ. ತಟ್ಟೆಗೆ ಊಟ ಅಂದರೆ TT ಕಟ್ಸ್ಕೊಂಡಿದ್ದಾರೆ, ಮ್ಯೂಟೇಷನ್ ಇದೆ, ಖಾತೆ ಇದೆ, ಪಾತೆ ಇದೆ, ಪೊಸಿಷನಲ್ಲಿದ್ದೀವಿ, ಸ್ವಾಧೀನದಲ್ಲಿದ್ದೀವಿ. ಇಷ್ಟೆಲ್ಲ ಇದ್ರೂ ಯಾವುದೋ ಒಬ್ಬ ಅಧಿಕಾರಿ ಏರ್ ಡಿಸ್ಟೆನ್ಸು ಅಂತೇಳಿ ನಮಗೆ ಕೊಡಬೇಕಾದ್ರೆ ರೋಡ್ ಡಿಸ್ಟೆನ್ಸ್ ಇತ್ತು, ಈಗ ನಮಗೆ ಪೋಡಿ ಮಾಡಬೇಕಾದ್ರೆ ಏರ್ ಡಿಸ್ಟೆನ್ಸು ಅಂತೇಳಿ ಮಾಡಿದ್ದಾರೆ. ಅದು ತಪ್ಪು. ಯಾರೂ ಏರ್ ಡಿಸ್ಟೆನ್ಸಲ್ಲಿ ಓಡಾಡಲ್ಲ, ಎಲ್ಲ ಅಧಿಕಾರಿಗಳು ಓಡೋದು ರಸ್ತೆ ಮೇಲೆ. ಆ ರಸ್ತೆ ಏನಿದೆಯೋ ಅದನ್ನು ಲೆಕ್ಕ ಹಾಕಿ ನಮ್ಮದು 18 ಕಿಲೋಮೀಟ್ರ್. ಈಗ ನಮಗೆ 18 ಕಿಲೋಮೀಟ್ರ್ ಇಲ್ಲ ಅಂದಿದ್ರೆ ಅವಾಗೆ ನಮಗೆ ಜಮೀನೇ ಸ್ಯಾಂಕ್ಷನ್ ಮಾಡಬಾರ್ದಾಗಿತ್ತು. ಈ ಸ್ಯಾಂಕ್ಷನ್ ಮಾಡಿ ತಟ್ಟೆ ಊಟ ಇಟ್ಬಿಟ್ಟು ತಿನ್ಬೇಡ್ರಿ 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 ಅಂದರೆ ನಮ್ಮ ಗತಿ ಏನು?
ಆಗಲ್ಲ. ಅದಕ್ಕೋಸ್ಕರ ನಮಗೆ ಪೋಡಿ ಮಾಡಿ ರೈತನ ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ರೈತರನ್ನ ಉಳಿಸಿ.